Good evening, friends. Of course, today we are going to learn about adjectives. So I can say it is a continuity of adjectives that I am going to discuss now onwards. Of course, it is a short time as usual, and I expect you to know the meaning of adjectives. Adjectives means ವಿಶೇಷಣಗಳು ಅಂತ ಹೇಳೋಕ್ಕಾಗುತ್ತೆ. Today which I am discussing with you is a eighth type of adjectives format, I can say. In the current class, the adjectives start with the words, and if you if you add E R E S T or uh, more or more, then only they become adjectives. That today I am going to discuss, but should know should know the meaning of them in Kannada. ಕೆಳಗೆ ನೀಡಿರುವ ವಿಶೇಷಣಗಳು ಐದರು ಅಂದರೆ ಸಾರಿ ಇದು E R E S T ಅಥವಾ ಮೋರು ಮೋಸ್ಟ್ ಅಂದರೆ ಇ ಆರು ಮತ್ತು ಇ ಎಸ್ ಟಿ ಹಿಂದೆ, ಹಾಗೆ ಮೋರು ಮತ್ತು ಮೋಸ್ಟು ಮುಂದೆ ಬಂದರೆ ಅದು ಒಂದು ವಿಶೇಷವಾದ ಅಡ್ಜೆಕ್ಟಿವ್ ಆಗ್ತವೆ. ಅದು ಹೇಗೆ ಅಂತ ನಾನು ಎಕ್ಸಾಂಪಲ್ಸ್ನ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. At the beginning we are having polite. Polite means ಸಭ್ಯ, and E R it if you become if you add E R at the end of polite, it becomes politer, that means ಶಿಷ್ಟಾಚಾರ. Obviously, if you add E S T at the end of polite, it becomes politest. Politest ಅಂದರೆ ಸಭ್ಯತೆ ಅಂತ ಆಗುತ್ತೆ. ಅಂದರೆ ವರ್ಡ್ನ ಮುಂದೆ ಇ ಆರು ಮತ್ತು ಇ ಎಸ್ ಟಿ ಸೇರಿದಾಗ ಅದು ಒಂದು ಟೈಪ್ ಆಫ್ ಅಡ್ಜೆಕ್ಟಿವ್ ಆಗುತ್ತೆ. ಹಾಗೆ ಮುಂದುವರೆದು ಮೋರು ಪೊಲೈಟು ಅಂದರೆ ಹೆಚ್ಚು ಸಭ್ಯತೆ, ಮೋಸ್ಟು ಪೊಲೈಟ್ ಅತ್ಯಂತ ಸಭ್ಯತೆ. ಅಂದರೆ ನೀವು ವರ್ಡ್ನ ಹಿಂದೆ ಮೋರ್ ಹಾಕಿದಾಗ ಮತ್ತು ವರ್ಡ್ನ ಮುಂದೆ ಹಿಂದೆ ಸಾರಿ ವರ್ಡ್ನ ಹಿಂದೆ ಮೋರ್ ಹಾಕಿದಾಗ, ಹಾಗೆ ವರ್ಡ್ನ ಹಿಂದೆ ಮೋಸ್ಟ್ ಹಾಕಿದಾಗ ಅದು ಒಂದು ಟೈಪ್ ಆಫ್ ಸ್ಪೆಷಲ್ ಅಡ್ಜೆಕ್ಟಿವ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. In the same way, next object next word is cruel, that means ಕ್ರೂರ. If you add E R the end of cruel, the end of cruel, it becomes cruel, that means ಕ್ರೂರವಾದ. Likewise, if you add E S T at the end of cruel, it becomes cruel cruelest cruelest ಅಂದರೆ ಅತ್ಯಂತ ಕ್ರೂರ ಕ್ರೂರ ಅಂತ ಆಗುತ್ತೆ. In the same way, if you add cruel sorry more Immediately after cruel mean you have to add a cru you have to add a more before cruel, it becomes ಹೆಚ್ಚು ಕ್ರೂರ. Likewise, if you add a most before cruel, it becomes ಅತ್ಯಂತ ಕ್ರೂರ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next word simple. Simple means ಸರಳ. If you add E R at end of simple, it becomes ಮತ್ತೊಮ್ಮೆ ಸರಳ ಆಗುತ್ತೆ. If you add E S T at end of simple, it becomes simplest, means ಅತ್ಯಂತ ಸರಳ ಅಂತ ಆಗುತ್ತೆ. ಇಲ್ಲಿ ನಾನು ಸರಳದಿಂದ ಸರಳದ ಅಭಾವದಿಂದ ಅ ಸರಳ ಅಂತ ಇದೆ. ಇಲ್ಲಿ ಅ ಅಂದಾಗ ಅತ್ಯಂತ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸಿಂಪಲ್ಲು ಹಿಂದೆ ಮೋರ್ ಹಾಕಿದಾಗ ಅದು ಮೋರ್ ಸಿಂಪಲ್ ಆಗುತ್ತೆ. ಇದರ ಅರ್ಥ ಅತಿ ಅತಿ ಸರಳ ಅಂತ ಆಗುತ್ತೆ. ಹಾಗೆ ಸಿಂಪಲ್ಲು ಹಿಂದೆ ಮೋಸ್ಟ್ ಹಾಕಿದಾಗ ಅತ್ಯಂತ ಸರಳ ಅಂತ ಆಗುತ್ತೆ ಹೇಳ್ತಾ ಇದ್ದೀನಿ. ಮುಂದೆ ಕಾಮನ್ನು ಅನ್ನೋದು ಸಾಮಾನ್ಯ, ಕಾಮನರು ಅಂದರೆ ಸಾಮಾನ್ಯವಾದ ಮನುಷ್ಯ, ಅದು ಪುರುಷ ಇರ್ಬೋದು, ಸ್ತ್ರೀ ಇರ್ಬೋದು. ಕಾಮನಲ್ಲಿ ಪುರುಷ ಸಾಮಾ ಸಾಮಾನ್ಯವಾದದಾಗುತ್ತೆ. ಮುಂದುವರೆದು E S T at end of common, it becomes ಅತ್ಯಂತ ಸಾಮಾನ್ಯ ಅಂತ ಆಗುತ್ತೆ. ಅದರಲ್ಲಿ ಕೂಡ ಪುರುಷ ಇರ್ಬೋದು ಅಥವಾ ಸ್ತ್ರೀ ಇರ್ಬೋದು, ಅಂದರೆ ಮೇಲ್ ಇರ್ಬೋದು, ಫಿಮೇಲ್ ಇರ್ಬೋದು ಫಿಮೇಲ್ ಇರ್ಬೋದು ಅಂತ ಹೇಳ್ತಾ ಇದ್ದೀನಿ. If you add more before common, it becomes more common, ಅಂದರೆ ಹೆಚ್ಚು ಸಾಮಾನ್ಯ. If you add most before common, it becomes ಅತ್ಯಂತ ಸಾಮಾನ್ಯ ಅಂತ ಆಗುತ್ತೆ. ಹಾಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತೆ ಮುಂದಿನ ಪಾಠ ಸಿಗೋಣ. ಅಲ್ಲಿ ಕೂಡ ಅಷ್ಟೇ ಪ್ಲೀಸು. ಮತ್ತೊಮ್ಮೆ ವರ್ಡ್ನ ಮುಂದೆ ಇ ಆರು ಇ ಎಸ್ ಟಿ, ಹಾಗೆ ವರ್ಡಿನ ಹಿಂದೆ ಮೂರು ಮೋಸ್ಟ್ಗಳಿಂದ ಕೊನೆಗೊಳ್ಳುವ ವಿಷಯಗಳನ್ನ ನೋಡೋಣ, ತಿಳಿಯೋಣ, ಕಲಿಯೋಣ. ನೋಡಿದಾಗ ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last word, thank you very very much. Bye.